ನಾವೆಲ್ಲೂ ಸಹ ಧರ್ಮಾಧಾರಿತ ಮೀಸಲಾತಿಯನ್ನು ಕೊಟ್ಟಿಲ್ಲ ಬಹಳ ಸ್ಪಷ್ಟವಾಗಿದೆ ಮುಸ್ಲಿಂ ಅನ್ನೋದು ಅದು ಧರ್ಮ ಅಲ್ಲ ಅದೊಂದು ಸಮುದಾಯ ಕೇಂದ್ರ ಸರ್ಕಾರದಲ್ಲೂ ಸಹ ನಾಲ್ಕು ಗುಂಪು ಪಂಗಡಗಳನ್ನು ಬಿಟ್ಟು ಬಾಕಿ ಎಲ್ಲ ಮುಸ್ಲಿಂ ಸಮುದಾಯದವರಿಗೆ ಮೀಸಲಾತಿಯನ್ನು ಕೊಟ್ಟಿದೆ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಅಲ್ಲ ಮಾಡಲಿಕ್ಕೆ ಬಿಡೋದು ಇಲ್ಲ ಮಾಡೋದು ಅಣಾಚಾರ ಮನೆ ಮುಂದೆ ಬೃಂದಾವನ ಅನ್ನಂಗೆ ಸಂವಿಧಾನ ಬದಲಾವಣೆ ಆಗುತ್ತೆ ಅಂದ್ರೆ ಮುಸ್ಲಿಂ ಮೀಸಲಾತಿ ಕೊಡುವಂತ ವಿಚಾರದಲ್ಲಿ ಸಂವಿಧಾನ ಬದಲಾವಣೆ ಆಗತ್ತೆ ಮುಂದೆ ಈಗ ಸಂವಿಧಾನ ಬದಲಾವಣೆ ಅದಕ್ಕಿರ್ತಕ್ಕಂಥದ್ದು ಪಾರ್ಲಿಮೆಂಟ್ ಅಲ್ಲಿ ಮಾಡ್ಬೇಕಾಗಿದೆ ಅವ್ರು ಯಾವ ಅರ್ಥದಲ್ಲಿ ಆತರ ಹೇಳಿದ್ದಾರೆ ಅನ್ನೋದು ಏನ್ ಗೊತ್ತಿಲ್ಲ ಆಧಾರಿತರ ಮೀಸಲಾತಿಯನ್ನೇ ಕೊಟ್ಟಿಲ್ಲ ಬಹಳ ಸ್ಪಷ್ಟವಾಗಿದೆ ಇದನ್ನ ನಾನು ಈಗಾಗಲೇ ವಿಧಾನ ಪರಿಷತ್ತಲ್ಲೂ ಸಹ ಚರ್ಚೆ ಮಾಡಿದ್ದೀನಿ ಅನುಚ್ಛೇದ ಹದಿನಾಲ್ಕು ಮತ್ತೆ ಹದಿನೈದು ನಾಲ್ಕು ಹದಿನಾರು ನಾಲ್ಕಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ ಯಾವುದೇ ಧರ್ಮದ ಹೆಸರಲ್ಲಿ ಜಾತಿ ಹೆಸರಲ್ಲಿ ಭಾಷೆಯ ಹೆಸರಲ್ಲಿ ಭೇದ ಭಾವಗಳನ್ನು ಮಾಡಬಾರದು ಅಂತ ಹೇಳಿ ಆದ್ರಿಂದ ಮುಸ್ಲಿಂ ಅನ್ನೋದು ಅದು ಧರ್ಮ ಅಲ್ಲ ನಂದು ಸಮುದಾಯ ಧರ್ಮ ಅಂತ ಹೇಳಿದ್ರೆ ಇಸ್ಲಾಂ ಧರ್ಮ ವಿನಃ ಮುಸ್ಲಿಂ ಧರ್ಮ ಅಲ್ಲ ಇಸ್ಲಾಂನ ಅನುಯಾಯಿಗಳು ಮುಸ್ಲಿಂ ಸಮುದಾಯದವರು ಸಂವಿಧಾನದಲ್ಲಿ ಹದಿನಾರು ನಾಲ್ಕು ಏನ್ ಹೇಳುತ್ತೆ ಅಂದ್ರೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರಿಗೆ ನಾವು ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನಾವು ಈಗಾಗಲೇ ಅದನ್ನ ಮಾಡಿದಿವಿ ಆ ಸಂದರ್ಭದಲ್ಲಿ ಇಲ್ಲೆಲ್ಲೂ ಸಹ ಧರ್ಮದ ಪ್ರಶ್ನೆ ಧರ್ಮದ ಪ್ರಶ್ನೆ ಬರೋದಿಲ್ಲ ಸಂವಿಧಾನಿಕವಾಗಿ ಅವಕಾಶಗಳು ಇದೆ ಬಹಳ ಸ್ಪಷ್ಟವಾಗಿದೆ ನಾವೆಲ್ಲೂ ಸಹ ಧರ್ಮದ ಹೆಸರಲ್ಲಿ ಅಲ್ಲಿ ಮೀಸಲಾತಿ ಕೊಟ್ಟಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ಯಿಂದ ತೊಂಬತ್ ಮೂರವರೆಗೂ ಸಹ ಮೂರ್ ನಾಲ್ಕು ಆಯೋಗಗಳು ಬಂತು ಒಂದು ಹಾವನೂರು ಆಯೋಗ ವೆಂಕಟಸ್ವಾಮಿ ಆಯೋಗ ಚಿನ್ನಪ್ಪ ರೆಡ್ಡಿ ಆಯೋಗ ಮತ್ತು ಆ ಪ್ರೊಫೆಸರ್ ಇವ್ರದ ಆಯೋಗಗಳು ನಾಲ್ಕು ಆಯೋಗಗಳು ಬಂದಿದೆ ಆಯೋಗದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರಿಗೆ ಇವರೆಲ್ಲರೂ ಸಹ ಹಿಂದುಳಿದ ವರ್ಗಕ್ಕೆ ಬರ್ತಾರೆ ಅಂತ ಆಯೋಗದ ತೀರ್ಮಾನ ಸಾವಿರದ ಒಂಬೈನೂರ ತೊಂಬತ್ ಮೂರು ಇಂದ್ರಾ ಸಹನಿವಾಸ ಯೂನಿಯನ್ ಆಫ್ ಇಂಡಿಯಾದ ಕೇಸಲ್ಲಿ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದೆ ಎಥ್ರಾಫಿಕ್ ಸ್ಟಡಿ ಇಲ್ಲಾಂದ್ರೆ ಕುಳ ಶಾಸ್ತ್ರ ಅಧ್ಯಯನವನ್ನು ಮಾಡಲಿಕ್ಕೆ ಪ್ರತಿ ರಾಜ್ಯದಲ್ಲೂ ಸಹ ಕಡ್ಡಾಯವಾಗಿ ಹಿಂದುಳಿದ ವರ್ಗದ ಆಯೋಗವನ್ನು ರಚನೆ ಮಾಡಬೇಕು ಆಯೋಗ ಏನ್ ತೀರ್ಮಾನ ಮಾಡುತ್ತೆ ಅದರ ಅನುಗುಣವಾಗಿ ನಾವು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಆದ್ರಿಂದ ಎಲ್ಲ ಆಯೋಗಗಳು ಕೂಡ ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಇರ್ತಕ್ಕಂತಹ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಡಬೇಕು ಸ್ಪಷ್ಟವಾಗಿ ಹೇಳಿದ್ದೆ ಅದಲ್ಲದೆ ಕೇಂದ್ರ ಸರ್ಕಾರದಲ್ಲೂ ಸಹ ನಾಲ್ಕು ಗುಂಪು ಪಂಗಡಗಳನ್ನ ಬಿಟ್ಟು ಬಾಕಿ ಎಲ್ಲ ಮುಸ್ಲಿಂ ಸಮುದಾಯದವ್ರಿಗೆ ಮೀಸಲಾತಿನ ಕೊಟ್ಟಿದೆ ಗುಜರಾತಲ್ಲೂ ಸಹ ನೂರ ಒಂದು ಸಮುದಾಯದಲ್ಲಿ ಸುಮಾರು ಇಪ್ಪತ್ ಮೂರು ಮುಸ್ಲಿಂ ಪಂಗಡಗಳಿಗೆ ಮೀಸಲಾತಿಯನ್ ಕೋಟಿಗೆ ಅದರಿಂದ ಅದರಲ್ಲಿ ಯಾವುದೇ ರೀತಿಯ ಡಿಸ್ಪ್ಯೂಟ್ ಇಲ್ಲ ಸಮಸ್ಯೆ ಇಲ್ಲ ರಾಜಕಾರಣಕ್ಕೋಸ್ಕರ ಕೆಲವರು ಮಾಡ್ತಾ ಇದ್ದಾರೆ ಆದ್ರಿಂದ ಅದರಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನೋದೇನು ಇಲ್ಲ ಸಂವಿಧಾನದಲ್ಲಿ ಈಗಾಗಲೇ ಇವೆಲ್ಲವೂ ಸಹ ಅಡಕವಾಗಿದೆ ಸಂವಿಧಾನದ ಮೂಲ ಆಶಯ ಸ್ಪಿರಿಟ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಏನ್ ಹೇಳ್ತೀವಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗದವರಿಗೆ ಅವ್ರನ್ನ ಸಮಾಜದ ಮುಖ್ಯಧಾರೆಯಲ್ಲಿ ತರಬೇಕಾದ್ರೆ ಸಮಾನವಾಗಿ ಸಮಾನತೆಗೋಸ್ಕರ ಈ ಮೀಸಲಾತಿ ಬಹಳ ಮುಖ್ಯ ಅಂತ ಹೇಳಿದ್ದಾರೆ ಜೊತೆಗೆ ಕಾಂಗ್ರೆಸ್ನವರು ಅದನ್ನೇ ಇಲ್ಲಿಯವರೆಗೂ ಕೂಡ ಹೇಳ್ಕೊಂಡ್ ಬಂದ್ರು ಈಗ ಕಾಂಗ್ರೆಸ್ ನಾಯಕರ ಹೇಳಿಕೆಗಳಲ್ಲೂ ಕೂಡ ಇಂಥದ್ದೇ ಸಂವಿಧಾನ ಬದಲಾವಣೆ ಅನ್ನುವಂತ ಪದಗಳನ್ನು ಬಳಸ್ತಾ ಇದ್ದಾರೆ ಪ್ರಶ್ನೆ ಸಂವಿಧಾನಕ್ಕೆ ತಿದ್ದುಪಡಿ ವಿನಃ ಬದಲಾವಣೆ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಅವರೆಲ್ಲೋ ತಿದ್ದುಪಡಿ ಅನ್ನೋ ಬದಲು ಬದಲಾವಣೆ ಅಂತ ಹೇಳಿರ್ಬೇಕೆ ವಿನಃ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಅಲ್ಲ ಮಾಡ್ಲಿಕ್ಕೆ ಬಿಡೋದು ಇಲ್ಲ ತಿದ್ದುಪಡಿ ತರಲಿಕ್ಕೆ ಏನಾದ್ರೂ ಮಾಡಬಹುದು ತಿದ್ದುಪಡಿನೂ ಬೇಕಾಗಿಲ್ಲ ಏನು ನಾವು ಕರ್ನಾಟಕದಲ್ಲಿ ಅದಕ್ಕೆ ತಿದ್ದುಪಡಿಯೂ ಬೇಕಾಗಿಲ್ಲ ಬದಲಾವಣೆನೂ ಬೇಕಾಗಿಲ್ಲ ಇರ್ತಕ್ಕಂಥ ಅನುಚ್ಛೇದಗಳಲ್ಲಿ ನಾವು ಅವ್ರಿಗೆ ಸಂವಿಧಾನಾತ್ಮಕವಾಗಿ ಕೊಟ್ಟಿರ್ತಕ್ಕಂಥದ್ದು ನಿಜ ಅದು ಕೂಡ್ತೇವೆ ಸರ್ ಈಗ ಮತ್ತೆ ಅನಿಟ್ರಾಫ್ ಏನು ರಾಜ್ಯದಲ್ಲಿ ಸದ್ದಾಗ್ತಾ ಇತ್ತು ಸುಪ್ರೀಂ ಕೋರ್ಟ್ ಕೂಡ ಬಂದಿರೋದೇನು ಮಾಡ್ಲಿಕ್ಕೆ ಆಗೋದಿಲ್ಲ ರಾಜ ಮಹಾರಾಜರ ಕಾಲದಿಂದ ಹಿಡಿದು ಮಾನ್ಯ ನರೇಂದ್ರ ಮೋದಿ ಅವರು ಗುಜರಾತ್ ಮುಖ್ಯಮಂತ್ರಿ ಆದಾಗ್ಲಿಂದ ಹಿಡಿದು ಇಲ್ಲಿವರೆಗೂ ಬಂದಿದೆ ಕರ್ನಾಟಕದಲ್ಲಿ ಅದು ಮಾನ್ಯ ಬಿಜೆಪಿ ಅಧ್ಯಕ್ಷರು ಕೂಡ ಬಾಂಬೆ ಬಾಯ್ಸ್ ಅದನ್ನು ಕೂಡ ಕೆಲವರೆಲ್ಲ ಹೋಗಿ ಇಂಜೆಕ್ಷನ್ ಆರ್ಡರ್ ತಗೊಂಡು ನಮ್ಗೆ ಕೆಟ್ಟ ಹೆಸರು ಬರುತ್ತೆ ಎಷ್ಟು ಬೀಳಿದೆ ನೋಡಿ ಅಂತ ಇಪ್ಪತ್ತು ಪ್ಲಸ್ ಟ್ವೆಂಟಿ ಪ್ಲಸ್ ಕೇಸ್ಗಳು ಈಗಾಗಲೇ ಅನಿಟಾಗಳು ಇಂಜೆಕ್ಷನ್ ಅಡ್ತ ಕೂತಿದ್ದಾರೆ ಇವ್ರು ಯಾರಿಗೆ ಇವರು ಮನೆ ಮುಂದೆ ಮಾಡೋದ್ ಅನಾಚಾರ ಮನೆ ಮುಂದೆ ಬರದವನ ಅನ್ನಂಗೆ ಕತೆ ಹೇಳೋದೆಲ್ಲ ಬೇಡ ಬಿಜೆಪಿ ಅವರು ನಡೆದೋಗಿದೆ ಅದು ಈಗಾಗಲೇ ತನಿಖೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೋಮ್ ಮಿನಿಸ್ಟ್ರಿ ಹೇಳಿದ್ದಾರೆ ಅದಾಗ್ಲಿ ಆಮೇಲೆ